BJP ಮೈತ್ರಿ ಮಾಡ್ಕೊಂಡೆ ಅವ್ರಿಗೆ ಕೆಟ್ಟದಾಗಿರೋದು. BJP ಜನ ಯಾವತ್ತೂ ದೇವೇಗೌಡರ ಕುಟುಂಬಕ್ಕೆ ಓಟ್ ಹಾಕಿಲ್ಲ. ದೇವೇಗೌಡರ ಕುಟುಂಬಕ್ಕೆ ವಿರುದ್ಧ ಹಾಕಿ ಹಾಕ್ತಾರೆ. ಅದರಿಂದ ನಮಗೆ ಗೆಲುವಾಗುತ್ತೆ. 100ಕ್ಕೆ 100 ಭಾಗ ಕರ್ನಾಟಕ ರಾಜ್ಯದಲ್ಲಿ Congress ಬಹುಮತವನ್ನು ತಗೋತಿದೆ. ಮಂಜುನಾಥ್ ಅವರು BJP ಗುರುತಿನಿಂದ ನಿಲ್ಲಿಸಿದ್ದು ತಪ್ಪಲ್ವಾ? ಅವರು JDS ಪಕ್ಷದ ವಂಶಸ್ಥರು. ನಾನಷ್ಟು ದೊಡ್ಡ ಮನುಷ್ಯ ಅಲ್ಲ, ದೇವೇಗೌಡರ ಎದುರಾಳಿಯಾಗಿ ನಿಂತು ಹೋರಾಟ ಮಾಡುವಂಥ ಇವನಲ್ಲ. ಜನ ಮಾಡ್ತಾರೆ. ಈ ಜಿಲ್ಲೆಯ ಜನ ತಿಳ್ಕೊಂಡಿದ್ದಾರೆ. ಈ ಸಾರಿ ಒಳ್ಳೆ ಗುಡ್ ರಿಸಲ್ಟ್ ಕೊಡ್ತಾರೆ. ಪುಟ್ಟಸ್ವಾಮಿಗೌಡರ ಮೊಮ್ಮಗ, ಅವನಿಗೂ ರಾಜಕೀಯದ ಹಿನ್ನೆಲೆ ಇದೆ, ಅವನು ಆಕಾಂಕ್ಷಿ, ಅವನಿಗೆ ಓಟ್ ಹಾಕ್ಬೇಕು. ನಾವು 1 ಲಕ್ಷದ ಮೇಲೆ ಗೆಲ್ತೀವಿ. BJP ಮೈತ್ರಿ ಮಾಡ್ಕೊಂಡೆ ಅವ್ರಿಗೆ ಕೆಟ್ಟದಾಗಿರೋದು. BJP ಜನ ಯಾವತ್ತೂ ದೇವೇಗೌಡರ ಕುಟುಂಬಕ್ಕೆ ಓಟ್ ಹಾಕಿಲ್ಲ. ಈ ಸರಿಲೂ ಹಾಕಲ್ಲ ಓಟು. ಆ ಓಟ್ಗಳು ಯಾವತ್ತಿದ್ರೂ ವಿರುದ್ಧ, ದೇವೇಗೌಡರ ಕುಟುಂಬಕ್ಕೆ ವಿರುದ್ಧ ಹಾಕಿ ಹಾಕ್ತಾರೆ. ಅದರಿಂದ ನಮಗೆ ಗೆಲುವಾಗುತ್ತೆ. 100 ಭಾಗ ಗ್ಯಾರಂಟಿ ವರ್ಕು, ಗ್ಯಾರಂಟಿಗಳಿಂದಲೇ ಗೆಲುವು. ಗ್ಯಾರಂಟಿಗಳು ಶ್ರೀಸಾಮಾನ್ಯರ ಮಟ್ಟವನ್ನು ತಲುಪಿದೆ. ರೈತರ, ಕಾರ್ಮಿಕ ವರ್ಗದ, ಎಲ್ಲ ವರ್ಗದ ಜನರ, ಮಧ್ಯಮ ವರ್ಗದವರ ಪ್ರತಿಯೊಬ್ಬರ ಮನ ತಟ್ಟುವಂತಾಗಿದೆ. ಸುಮಾರು 3, 4, 4,500 ರೂಪಾಯಿ ಪ್ರತಿ ತಿಂಗಳ ಬ್ಯಾಂಕ್ ಪೇ ಹೋಗುತ್ತೆ, ಅಕೌಂಟ್ ಪೇ ಹೋಗುತ್ತೆ. ಅದರಿಂದ ಜನ ನಿರ್ಧಾರ ಮಾಡಿದ್ದಾರೆ, ಈ ಸಾರಿ siddaramaiah ಸರ್ಕಾರವನ್ನು ಉಳಿಸ್ಕೋಬೇಕು ಅಂತಕ್ಕಂಥ ನಿರ್ಧಾರ ಮಾಡಿದ್ದಾರೆ. ಯಾವುದೇ ಕಾರಣದಿಂದ ಈ ಸಾರಿ ತೊಂದರೆ ಆಗೋದಿಲ್ಲ. 100ಕ್ಕೆ 100 ಭಾಗ ಕರ್ನಾಟಕ ರಾಜ್ಯದಲ್ಲಿ Congress ಬಹುಮತವನ್ನು ತಗೋತೈತೆ. ಮೋದಿಯವರ ಅಲೆ ಇಲ್ಲ. ಯಾರೋ ಈ ನೀವು ತೋರಿಸ್ತೀರಿ, ಅವ್ರ ಅಲೆ ಆಗಿದ್ದಾರೆ ಅಷ್ಟೇ. ಏನಾಗಿದೆ, ಏನು ಮಾಡಿದ್ದಾರೆ ಅಲೆ ಬರೋಕ್ಕೆ? ಈ ರಾಜ್ಯದ, ಈ ದೇಶದ ಜನಕ್ಕೆ ಏನು ಮಾಡಿದ್ದಾರೆ? ಯಾವ ವರ್ಗಕ್ಕೆ ಏನು ಮಾಡಿದ್ದಾರೆ? ಏನಾದ್ರು ಮಾಡಿರ್ಬೇಕಲ್ಲ ಸಾಧನೆನ, ಹೇಳ್ಕೊಳಕ್ಕೆ ಏನಾದ್ರು ಸಾಧನೆ ಮಾಡಿರ್ಬೇಕಲ್ಲ. ಅಚ್ಚೇ ದಿನ ಅಂತ ಹೇಳಿದರು, ರೈತರ ಆದಾಯನ ದ್ವಿಗುಣ ಮಾಡ್ತೀನಿ ಅಂತ ಹೇಳಿದರು. ಎಲ್ಲಿ ಮಾಡಿದರು? ಅಕೌಂಟ್ ಓಪನ್ ಮಾಡ್ಕೊಳ್ಳಿ ಎಲ್ಲ, ಈ ದೇಶದ ಕಪ್ಪು ಹಣ ಎಲ್ಲ ಹೊರದೇಶದಲ್ಲಿದೆ, ತಂದು ಎಲ್ಲರಿಗೂ 15-15 ಲಕ್ಷ ರೂಪಾಯಿ ಅಕೌಂಟ್ಗೆ ಹಾಕ್ತೀನಿ ಅಂತ ಹೇಳಿದರು. ಎಲ್ಲಿ ಹಾಕಿದ್ದಾರೆ? 2 ಕೋಟಿ ನಿರುದ್ಯೋಗಿ ಪದವೀಧರರಿಗೆ ಉದ್ಯೋಗ ಕೊಡ್ತೀನಿ ಅಂತ ಹೇಳಿದರು. ಕೊಟ್ರಾ? ಯಾವುದು ಮಾಡಿದ್ದಾರೆ? ಏನು ಸಾಧನೆ ಮಾಡಿದ್ದಾರೆ? ಸಾಧನೆ ಏನಾದರೂ ಮಾಡಿರ್ಬೇಕಲ್ಲ.
ಯಾವುದೋ ಒಂದು ಬಲಿಷ್ಠವಾದಂಥ ಪಾರ್ಟಿ ಆಗಿದೆ, ಅಷ್ಟಂತೂ ಹೇಳ್ಬೋದು. ಬಲಿಷ್ಠವಾದ ಪಾರ್ಟಿನಲ್ಲಿ ಈಗಿನ ನಮ್ಮಲ್ಲಿ ಪ್ರಾದೇಶಿಕ ಪಕ್ಷಗಳ ಮಿಲನ ಇಲ್ಲ, ಅದರ ಒಗ್ಗಟ್ಟಿಲ್ಲ ಅನ್ನೋ ಒಂದೇ ಒಂದು ಕಾರಣದಿಂದ ಮೋದಿ ಇವತ್ತು ಈ ದೇಶದಲ್ಲಿ ರಾಜಕಾರಣ ಮಾಡ್ತಾಯಿದ್ದಾರೆ ಹೊರತು ಎಲ್ಲ ಪ್ರಾದೇಶಿಕ ಪಕ್ಷಗಳು, ಎಲ್ಲ ಸ್ಥಳೀಯ ಪಕ್ಷಗಳು ಒಂದಾಗಿ, ರಾಷ್ಟ್ರೀಯ ಪಕ್ಷಗಳು ಒಂದಾಗಿ ಏನಾದ್ರು ಮೋದಿಯವ್ರನ್ನ ಎದುರಿಸಿದ್ರೆ ಮೋದಿಯವರು ಇವತ್ತು ಅವರು ಯಾವುದೇ ಕಾರಣದಿಂದ ಜಯಗಳಿಸ್ಲಿಕ್ಕೆ ಸಾಧ್ಯ ಇಲ್ಲ. ನಮ್ಮ ವೀಕ್ನೆಸ್ಸು, ನಮ್ಮ ವಿರೋಧಿ ಪಕ್ಷಗಳ ವೀಕ್ನೆಸ್ನಿಂದ ಸ್ವಲ್ಪ ಮಟ್ಟಿಗೆ ಅವ್ರಿಗೆ ಆ ಥರ ಏಕಪತ್ವ ನಾಯಕತ್ವ ತೋರಿಸ್ಬೋದೇ ಹೊರತು ಯಾವುದೇ ಕಾರಣದಿಂದ ಈ ರಾಜ್ಯದ ಜನತೆ ಪೂರ್ಣ ಪ್ರಮಾಣದ ಆಶೀರ್ವಾದ ಅವರಿಗಿಲ್ಲ. ಮಂಜುನಾಥ್ ಅವರು BJP ಗುರುತಿನಿಂದ ನಿಲ್ಲಿಸಿದ್ದು ತಪ್ಪಲ್ವಾ?
ಬಿಜೆಪಿ ಗುರುತಿಂದ
ಅವರು JDS ಪಕ್ಷದ ವಂಶಸ್ಥರು, ಅವ್ರ ಮನೆಯವರೆಲ್ಲ ಅವ್ರ ಅಳಿಯ ಅಂತಂದರೆ ಎಲ್ಲರೂ ಒಂದು ಇದು. ಇವಾಗ BJP ಪಕ್ಷದಲ್ಲಿ ನಿಲ್ಲಿಸಿದ್ದಾರೆ, BJP ಸೌಖ್ಯ ಮಾಡಿದ್ದಾರೆ, BJP ಸೌಖ್ಯ ಮಾಡಿದ್ದಾರೆ. ನಾವು ಯಾವತ್ತೂ ಜಾತ್ಯತೀತ ಪಕ್ಷದ ತತ್ವ ಸಿದ್ಧಾಂತದಲ್ಲಿ ಇರ್ತೇವೆ ಹೊರತು ಜಾತಿ ಪಕ್ಷದ ಜೊತೆ ಕೈ ಜೋಡಿಸಲ್ಲ ಅಂತಕ್ಕಂಥದ್ದನ್ನು ಹೇಳಿ ಹಿಂದೆ kumaraswamy ಹೋಗಿ ಯಡಿಯೂರಪ್ಪನವ್ರ ಜೊತೆ ಸರ್ಕಾರ ಮಾಡಿದಾಗ ಆ ಸರ್ಕಾರನ, ಯಡಿಯೂರಪ್ಪನ ಸರ್ಕಾರನ 8 ದಿವಸದಲ್ಲಿ ಕೆಡವಿ ಹಾಕಿರು. ಜಾತಿ ಪಕ್ಷದ ವ್ಯವಸ್ಥೆ ನಮಗೆ ಬೇಕಿಲ್ಲ ಅಂತೇಳಿ ಕೆಡವಿ ಹಾಕಿರು. ಆ ತತ್ವ ಸಿದ್ಧಾಂತಗಳಿಗೆ ಒಪ್ಕೊಳ್ಳಿಲ್ಲ.
ಅದೇ
ಇಂಥ ಒಂಟರೆ ಅದು ಎಷ್ಟರ ಮಟ್ಟಿಗೆ ಜನ ಅಕ್ಸೆಪ್ಟ್ ಮಾಡ್ಕೊತಾರೆ ನೋಡಬೇಕು. ಎಷ್ಟರ ಮಟ್ಟಿಗೆ ಜನ ನಾನು ಈಗ ಹಳೇ ವೈರಿಗಳು ಎಲ್ಲ ಒಂದಾಗ್ಯಾರೆ.
ಹೇಗಿದೆ ಸರ್ ಬೆಂಗಳೂರು ಗ್ರಾಮಾಂತರ? ಇಡೀ ರಾಜ್ಯದ ಗಮನ ಸೆಳೆದಿದೆ. KPCC
ಈಗ ಏನಾಗುತ್ತೆ ಅಂತಕ್ಕಂಥದ್ದನ್ನು ಅಲ್ಲಿ ಜನಕ್ಕೆ ಬಿಟ್ಟಿದ್ದು.
kumaraswamy ಅವರು ಇವತ್ತು ಚಾಮುಂಡೇಶ್ವರಿ ಬೆಟ್ಟದಲ್ಲಿ ಹೇಳ್ತಾರೆ, ನನ್ನ ವಿರುದ್ಧ ಸ್ಪರ್ಧೆ ಮಾಡೋರು ನಮ್ಮ ಶತ್ರುಗಳ ಜೊತೆ ಇವತ್ತು ಚುನಾವಣೆ ಎದುರಿಸ್ತಕ್ಕಂಥ ಸಂದರ್ಭ ಬಂದಿದೆ ಅಂತೇಳಿ ಸುಮಲತಾ ಅವರ ವಿಚಾರಕ್ಕೆ.
ಈಗ ಅದು ನಮಗೆ ಗೊತ್ತಿಲ್ಲ.
ನಮ್ಮ ಶತ್ರುಗಳ ಜೊತೆ ಚುನಾವಣೆ ಎದುರಿಸೋ ಹಣೆ ಬರ.
ಅವರು ಶತ್ರುಗಳ ಜೊತೆ ಹಣ ಬರ ಮಾಡ್ಕೋತಾರೋ ಯಾರ ಜೊತೆ ಮಾಡ್ಕೋತಾರೋ, ಸುಮಲತಾ ಅವ್ರ ತೀರ್ಮಾನ ಇವತ್ತೇ ನಮ್ಮ ಪಾರ್ಟಿ ಮೀಟಿಂಗ್ ಕರಿತೀವಿ ಅಂದಿದ್ರು. ಅದೇನು ತೀರ್ಮಾನ ತಗೋತಾರೋ ಅದು ಅವ್ರ ವೈಯಕ್ತಿಕವಾದ್ದು, ಅದು ನಮಗೆ ಗೊತ್ತಿಲ್ಲ.
ಇಲ್ಲಿ ಶ್ರೇಯಸ್ ಪಟೇಲ್ರವರು ಗೆದ್ದರೆ ಸೆಕೆಂಡ್ ಟರ್ಮ್ನಲ್ಲಿ ಸಚಿವರಾಗ್ತೀರಿ.
ಏನದೆಲ್ಲ ಇಲ್ಲ ಇದ್ದಾರೆ
ನೀವೇ ಹೇಳಿದ್ರಿ ಲಾಸ್ಟ್ ಟೈಮ್ ನನಗೆ ಇಂಟರ್ವ್ಯೂ ಕೊಟ್ಟಾಗ, ಈ ಕ್ಷೇತ್ರದಲ್ಲಿ ಗೆದ್ದವರು ಯಾರೂ ಮಿನಿಸ್ಟ್ರಿ ಆಗಕ್ಕಾಗ್ತಿಲ್ಲ, ಅದೊಂದು ಶಾಪ ನಮಗೆ ಅಂತ.
ಎಲ್ಲ ಶಾಪ ಇದೆ, ಅದು ವಿಮೋಚನೆ ಮಾಡ್ತಾರೆ ಅಂತೇಳಿ ಮಾತು ಕೊಟ್ಟಿದ್ದಾರೆ. ಅದರಲ್ಲಿ ಎರಡನೇ ಮಾತಿಲ್ಲ, ಮಾತು ಕೊಟ್ಟಿದ್ದಾರೆ. ಅವ್ರ ಮಾತು ಉಳಿಸ್ಕೋಬೇಕಾದ್ದು ಅವ್ರ ಕರ್ತವ್ಯ. ಎರಡನೇ ಹಂತದಲ್ಲಿ ಕೊಡ್ತೀವಿ ಅಂತ ಹೇಳಿದ್ದಾರೆ, ಎರಡೂ ಜನ ಹೇಳಿದ್ದಾರೆ. ಅದು ಅವರ ಪಾಲಿಗೆ ಬಿಟ್ಟಿದ್ದು. ಆದರೆ ನಾನಷ್ಟು ದೊಡ್ಡ ಮನುಷ್ಯ ಅಲ್ಲ, ದೇವೇಗೌಡರ ಎದುರಾಳಿಯಾಗಿ ನಿಂತು ಹೋರಾಟ ಮಾಡುವಂಥ ಇವನಲ್ಲ. ಜನ ಮಾಡ್ತಾರೆ, ಈ ಜಿಲ್ಲೆಯ ಜನ ತಿಳ್ಕೊಂಡಿದ್ದಾರೆ. ಈ ಸಾರಿ ಒಳ್ಳೆ ಗುಡ್ ರಿಸಲ್ಟ್ ಕೊಡ್ತಾರೆ.
ಏನಕ್ಕೆ?
ಅಲ್ಲ, ಈಗ ಯಾವ ಕಾರಣಕ್ಕೋಸ್ಕರ ಮಾಡಬೇಕು ಅಂತಂದರೆ ಅವನಲ್ಲಿ ಒಳ್ಳೆಯ ನಯ ಇದೆ, ವಿನಯ ಇದೆ, ಅವನು ಒಬ್ಬ ಆಕಾಂಕ್ಷಿ, ಅವನು ಒಬ್ಬ ಗ್ರ್ಯಾಜುಯೇಟು, ಅವನು ರಾಜಕೀಯ ಕುಟುಂಬದಲ್ಲಿ ಬಂದನು, ಪುಟ್ಟಸ್ವಾಮಿಗೌಡರ ಮೊಮ್ಮಗ. ಆದ್ದರಿಂದ ಅವನಿಗೂ ರಾಜಕೀಯದ ಹಿನ್ನೆಲೆ ಇದೆ, ಅವನು ಆಕಾಂಕ್ಷಿ, ಅವನಿಗೆ ಓಟ್ ಹಾಕಬೇಕು. ನಾವು 1 ಲಕ್ಷದ ಮೇಲೆ ಗೆಲ್ತೀವಿ.
Thank you.
ಇದು ಮಾನವೀಯ ಸಂದೇಶದ ಜನವಾಹಿನಿ.